Savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹೊಳೆಯುವುದೆಲ್ಲ ಬಂಗಾರವಲ್ಲ ಅಂತಕ್ಕಂಥ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಈ ಗಾದೆ ಮಾತು ಹಿರಿಯರು ಅನುಭವದ ಮಾತಾಗಿದೆ. ಬೆಳ್ಳಗಿರೋದೆಲ್ಲ ಹಾಲೆಂದು, ಹೊಳೆಯುವುದೆಲ್ಲ ಬಂಗಾರವೆಂದು ನಂಬಿ ಮನುಷ್ಯ ಮೋಸ ಹೋಗಬಾರದೆಂದು ಈ ಗಾದೆ ಮಾತಿನ ಒಳ ಅರ್ಥವಾಗಿದೆ. ವೇದ ಸುಳ್ಳಾಗಬಹುದು, ಆದರೆ ಗಾದೆ ಸುಳ್ಳಾಗದು ಎಂಬ ಮುಖ್ಯವಾದ ಈ ವಾಕ್ಯದ ಸಾಲನ್ನು ನಾವು ಮರೆಯಬಾರದು. ಮನುಷ್ಯನ ಆರೋಗ್ಯಕ್ಕೆ, ಬೆಳವಣಿಗೆಗೆ ಹಾಲು ಅತಿ ಮುಖ್ಯ, ಸರ್ವೋತ್ತಮ ಆಹಾರವಾಗಿದೆ. ಹಾಗೆಯೇ ಬಂಗಾರಕ್ಕೂ ಇತರ ಯಾವುದೇ ಲೋಹಗಳಿಗಿಂತಲೂ ಅದರದೇ ಆದ ಬೆಲೆ ಇದೆ. ಹಾಲು ಮತ್ತು ಬಂಗಾರಕ್ಕೆ ಬಹಳ ಗೌರವ, ಬೆಲೆ, ಬೇಡಿಕೆಗಳಿವೆ. ಹಾಲಿನಂತೆ ಬೆಳ್ಳಗಿರುವ ಅನೇಕ ದ್ರವ್ಯಗಳಿವೆ. ಉದಾಹರಣೆ, ಸುಣ್ಣ ನೀರು ಹಾಲಿನಂತೆ ತೋರುತ್ತದೆ, ಆದರೆ ಹಾಲಿನಂತೆ ಕುಡಿಯಲು ಸಾಧ್ಯವೇ? ಹಾಲಿನಂತೆ ಗೌರವ ಕೊಡಲು ಸಾಧ್ಯವೇ? ಹಾಲಿನಂತೆ ಬೆಲೆ ಬೇಡಿಕೆಗಳಿದೆಯೇ? ಇಲ್ಲ. ಅದರಂತೆ ಬಂಗಾರದಂತೆ ಹೊಳೆಯುವ, ಬಂಗಾರವನ್ನೇ ಮೀರಿಸುವಂತಹ ಲೋಹಗಳೂ ಮಾರುಕಟ್ಟೆಯಲ್ಲಿ ಕಾಣಸಿಗುತ್ತವೆ. ಆದರೆ ಈ ಲೋಹಗಳು ಬಂಗಾರವನ್ನು ಸರಿದೂಗಬಲ್ಲವೇ? ಇದರ ಅಂತರಾರ್ಥ, ಹೊರಗಡೆ ಬೆಡಗಿನಿಂದ ಕೂಡಿದ ವ್ಯಕ್ತಿಯ ಗುಣಗಳನ್ನು ಅವನ ಮೇಲ್ನೋಟ ನೋಡಿ, ಅಂದರೆ ಅವನ ಒಡವೆ, ವಸ್ತ್ರ, ಅಂತಸ್ತು ನೋಡಿ ನಿರ್ಧರಿಸಬಾರದು. ಅವನ ಅಂತರಂಗದಿಂದ ಅವನ ಸದ್ಗುಣಗಳನ್ನು ತಿಳಿಯಲಾಗುತ್ತದೆ. ಅಂದರೆ ಅವನು ಬೇರೆಯವರೊಂದಿಗೆ ನಡೆದುಕೊಳ್ಳುವ ರೀತಿ, ನೀತಿ ಅವನ ನಡವಳಿಕೆಯನ್ನು ಅವಲಂಬಿಸಿರುತ್ತದೆ. ಕೆಲವೊಮ್ಮೆ ಹೊರಗಡೆ ಬೆಡಗಿನಿಂದ ಕೂಡಿರದ ವ್ಯಕ್ತಿಗಳು ಸದ್ಗುಣಶೀಲರು, ಮಾನವೀಯತೆ, ದಯೆ, ಧರ್ಮ, ನಡೆದುಕೊಳ್ಳುವ ರೀತಿ, ನೀತಿ ಉತ್ತಮವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮೇಲ್ನೋಟಕ್ಕೆ ಮಾರು ಹೋಗಿ ಹೆಣ್ಣು ಹೆತ್ತ ತಂದೆ ತಾಯಿಯಂದಿರು ತಮ್ಮ ಮಕ್ಕಳನ್ನು ಮದುವೆ ಮಾಡಿ ಮೋಸ ಹೋಗುತ್ತಿರುವುದನ್ನು ಕಾಣುತ್ತೇವೆ. ಈ ಗಾದೆಯು ಈ ರೀತಿಯ ಮೋಸ ಹೋಗಬಾರದೆಂಬ ಅರ್ಥವನ್ನು ಒಳಗೊಂಡಿದೆ. ಅಂದರೆ ಹೊಳೆಯುವುದೆಲ್ಲ ಬಂಗಾರವೆಂದುಕೊಂಡರೆ ಅದರಷ್ಟು ಮೂರ್ಖರು ಮತ್ತೊಬ್ಬರಿಲ್ಲ. ತಮ್ಮ ಪ್ರತಿಷ್ಠೆಗಾಗಿ, ಆಡಂಬರಕ್ಕಾಗಿ ಅದೆಷ್ಟೋ ಮಂದಿ ಚಿನ್ನದಂತೆ ಹೊಳೆಯುವ, ಚಿನ್ನದಂತೆ ಹೋಲುವ ಆಭರಣಗಳನ್ನು ಧರಿಸುತ್ತಿದ್ದಾರೆ. ಹೀಗೆ ಮನುಷ್ಯ ಸಂಘಜೀವಿ. ಒಂದಲ್ಲ ಒಂದು ಕೆಲಸಕ್ಕೆ ಒಬ್ಬರಲ್ಲ ಒಬ್ಬರನ್ನು ಅವಲಂಬಿಸಿಯೇ ಬದುಕಬೇಕು. ಅಂದ ಮಾತ್ರಕ್ಕೆ ಬೆಳ್ಳಗಿರುವುದೆಲ್ಲ ಹಾಲು ಎಂದು ಮೋಸ ಹೋಗಬಾರದು. ಬಣ್ಣ ಬಣ್ಣ ಮಾತುಗಳಿಗೆ, ಮೇಲ್ನೋಟದ ಆಡಂಬರಕ್ಕೆ ಮೋಸ ಹೋಗದೆ ಒಂದು ಅಥವಾ ಎರಡು ಬಾರಿ ಯೋಚಿಸಿ ಸಂಘ ಅಥವಾ ಸಂಬಂಧ ಬೆಳೆಸಬೇಕಾಗುತ್ತದೆ. ಮಕ್ಕಳೇ, ಈ ದಿನ ತರಗತಿಯಲ್ಲಿ ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹೊಳೆಯುವುದೆಲ್ಲ ಬಂಗಾರವಲ್ಲ ಗಾದೆ ಮಾತನ್ನು ನೋಡಿದ್ವಿ.
ವಿಡಿಯೋಗಳನ್ನು ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.